ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಎಪ್ಪತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ದೇವಸ್ಯ ಕುಟುಂಬದಲ್ಲಿ ಸಂಭ್ರಮ ನಲಿಯುತ್ತಿತ್ತು. ಮಗುವಿನ ನಾಮಕರಣಕ್ಕಾಗಿ ಹಣವನ್ನು ನೀರಿನಂತೆ ಖರ್ಚು ಮಾಡಿದನು ವಿಕ್ರಮ್. ಮೂರು ಅಂತಸ್ತಿನ ವಿಶಾಲವಾದ ಮನೆ ವಿಧ ವಿಧವಾದ ಹಲವಾರು ಬಗೆಯ ಹೂವಿನಿಂದ ಅಲಂಕೃತಗೊಂಡಿತ್ತು. ಎತ್ತ ಕಂಡರೂ ಹಸಿರು ತಳಿರು ತೋರಣಗಳೇ. ಬಂಧು ಬಳಗ ತುಂಬಿ ಮನೆ ಕಳೆಕಳೆಯಾಗಿತ್ತು. ಅನ್ನಪೂರ್ಣ ಹೇಮ ಪುಷ್ಪರವರ ಖುಷಿಗಂತೂ ಪಾರವೇ ಇರಲಿಲ್ಲ. ಇನ್ನು ವಿಕ್ರಮ್ನ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಲೇ ಇಲ್ಲ. ಸಮೃದ್ಧಿಯಂತೂ ತಾನೇ ಮುಂದೆ ನಿಂತು ಎಲ್ಲ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದಾಳೆ. ಆದರೆ ಮನದ ಎಲ್ಲೋ ಒಂದು ಮೂಲೆಯಲ್ಲಿ ಕರುಳ ಕುಡಿಯನ್ನು ಕಳೆದುಕೊಂಡ ನೋವು ಅವಳಲ್ಲಿ ಹಾಗೇ ಇದೆ. ಸಮೃದ್ಧಿ ವಿಕ್ರಾಂತ್ ಇಬ್ಬರು ತನ್ನ ಮುದ್ದಿನ ಮಗಳನ್ನು ಬಿಟ್ಟು ಕದಲುತ್ತಿಲ್ಲ. ಮನೆಯನ್ನು ಅಲಂಕಾರಗೊಳಿಸುವ ಹೊಣೆಯನ್ನು ಹೊತ್ತಿದ್ದ ಸಾನ್ವಿಗಂತೂ ಬಿಡುವೇ ಇಲ್ಲ. ಸಮ್ಮು, ಮಗುನ ಬಿಟ್ಟು ಎಲ್ಲಿಗೂ ಹೋಗಬೇಡಮ್ಮ. ಬಂಧು ಬಳಗದವರು ಕೇಳಿದ್ರಂತ ಹಾಗೆಲ್ಲ ಯಾರ್ಯಾರದೋ ಕೈನಲ್ಲಿ ಮಗುನ ಕೊಡಬೇಡ, ಮಗುಗೆ ದೃಷ್ಟಿ ಆದರೆ ಕಷ್ಟ ಎಂದು ಎಚ್ಚರಿಸಿದರು ಅನ್ನಪೂರ್ಣ. ಅವರ ಮಾತಿಗೆ ಸರಿಯೆಂದು ತಲೆ ಅಲ್ಲಾಡಿಸಿದಳು ಸಮಷ್ಟಿ. ಬಂಗಾರದಂಚಿನ ಸೀರೆಯನ್ನು ಒಪ್ಪವಾಗಿ ಉಟ್ಟು ಕೂದಲನ್ನು ಸಣ್ಣ ಕ್ಲಿಪ್ನಿಂದ ಬಂಧಿಸಿ ಬಹಳ ಮುದ್ದಾಗಿ ಕಾಣುತ್ತಿದ್ದಳು. ತಾಯ್ತನದ ಕಳೆ ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಪುಷ್ಪ, ಏನು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮವರು ಯಾರಾದರೂ ಬರುವವರಿದ್ದಾರಾ? ಯಾರಿಗಾದರೂ ದಾರಿ ಕಾಯ್ತಾ ಇದ್ದೀರಾ ಎಂದು ಅನುಮಾನಿಸುತ್ತಾ ಕೇಳಿದರು ಹೇಮ. ಅವರ ಮಾತಿಗೆ ತಬ್ಬಿಬ್ಬಾದ ಪುಷ್ಪ, ಹಾ ಇಲ್ವಲ್ಲ, ಇಲ್ಲ ಎಂದರು ತಡವರಿಸುತ್ತಾ. ಆದರೆ ಅವರ ಕಣ್ಣುಗಳು ಮಾತ್ರ ಬಾಗಿಲ ಕಡೆಯೇ ನೆಟ್ಟಿತ್ತು. ಇನ್ನೂ ಯಾರಾದರೂ ಬರೋರು ಇದ್ದಾರೆಯೇ ಎಂದು ಕೇಳಿದ ಪುರೋಹಿತರಿಗೆ, ಯಾರಿಲ್ಲ ಪುರೋಹಿತರೇ ಎಂದರು ಅನ್ನಪೂರ್ಣ. ಸರಿ ಹಾಗಿದ್ರೆ ಪೂಜೆ ಶುರು ಮಾಡೋಣವಾ ಎಂದು ಅವರತ್ತ ಪ್ರಶ್ನಾರ್ಥಕ ನೋಟ ನೆಟ್ಟರೆ ಶುರು ಮಾಡಿ ಎಂದರು ಅನ್ನಪೂರ್ಣ. ಇನ್ನೇನು ಅವರು ಪೂಜೆ ಶುರು ಮಾಡಬೇಕು ಅನ್ನುವಷ್ಟರಲ್ಲಿ ಪುರೋಹಿತರೇ ಒಂದು ನಿಮಿಷ, ಈಗಲೇ ಪೂಜೆ ಶುರು ಮಾಡಬೇಡಿ ಎಂದು ತಡೆದರು ಪುಷ್ಪ. ಯಾಕಮ್ಮ ಪುಷ್ಪ, ಇನ್ನೂ ಯಾರಾದರೂ ಬರೋರು ಬಾಕಿ ಆಗಿದ್ದಾರಾ ಎಂದು ಅಚ್ಚರಿಯಿಂದ ಕೇಳಿದರು ಅನ್ನಪೂರ್ಣ. ಹಾಂ ಅತ್ತೆ, ಅದು ವಿಕ್ರಮ್ ವಿಕ್ರಮ್ ಮತ್ತು ಸಾನ್ವಿ ಬಂದಿಲ್ಲ ಎಂದರು ತಡವರಿಸುತ್ತಾ. ನಾವು ಬಂದ್ವಿ ಆಂಟಿ ಎಂದು ನಸುನಗುತ್ತಾ ವಿಕ್ರಮ್ ಜೊತೆ ಬಂದ ಸಾನ್ವಿ ಸಮೃದ್ಧಿಯ ಪಕ್ಕ ಬಂದು ನಿಂತರೆ ತುರುಬು ಕಟ್ಟಿ ಅದರ ಸುತ್ತ ದುಂಡು ಮಲ್ಲಿಗೆ ಹೂವು ಮುಡಿದು ಸರಳವಾಗಿ ತಯಾರಾಗಿ ನಿಂತಿದ್ದ ಮಡದಿಯನ್ನ ಕಂಡು ಕಣ್ತುಂಬಿಸಿಕೊಂಡವನು, ಪುರೋಹಿತರೇ ಈಗ ಶಾಸ್ತ್ರನ ಶುರು ಮಾಡಿ ಎಂದನು. ವಿಕ್ರಮ್ ಸಾನ್ವಿ ಇಬ್ಬರು ಬಂದ್ರಲ್ಲ, ಇನ್ನಾದರೂ ಪೂಜೆ ಶುರು ಮಾಡಬಹುದಾ ಎಂದು ನಗುತ್ತಾ ಅನ್ನಪೂರ್ಣರವರು ಕೇಳಿದಾಗ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಒಪ್ಪಿಗೆ ಸೂಚಿಸಿದವರತ್ತ ಕಣ್ಣುಗಳು ಸೊಸೆಯ ಕಡೆಗೆ ಹೋಗಿದ್ದವು. ಅವಳ ಮನದ ಇಂಗಿತವನ್ನು ಅರಿತ ಸಮೃದ್ಧಿ ಕಣ್ಣಲ್ಲೇ ಸನ್ನೆ ಮಾಡಿ, ಒಂದು ನಿಮಿಷ, ಒಬ್ರು ಮುಖ್ಯವಾದ ವ್ಯಕ್ತಿ ಬರೋರಿದ್ದಾರೆ, ಅವರು ಕೂಡ ನಮ್ಮ ಪರಿವಾರಕ್ಕೆ ಸೇರಿದವರೇ ಎಂದಳು ಗಂಭೀರವಾಗಿ. ಅವಳ ಮಾತು ಕೇಳಿ ಮನೆಯ ಸದಸ್ಯರೆಲ್ಲರಿಗೂ ಅಚ್ಚರಿಯಾಗಿತ್ತು. ವಿಕ್ರಮ್ನ ಹುಬ್ಬುಗಳು ಅದಾಗಲೇ ಗಂಟು ಹಾಕಿಕೊಂಡಿದ್ದವು. ಈ ಪರಿವಾರಕ್ಕೆ ಬೇಕಾದವರ? ಬಂಧು ಬಳಗ ಎಲ್ಲರನ್ನೂ ಕರೆದಿದ್ದೇವೆ, ಮತ್ತೆ ಇನ್ಯಾರು ಬಾಕಿ ಆದ್ರು? ಯಾರನ್ನಾದರೂ ಕರೆಯೋಕೆ ಬಿಟ್ಟು ಹೋಗಿದ್ಯಾ ಎಂದು ವಿಕ್ರಮ್ನತ್ತ ತಿರುಗಿ ಕೇಳಿದರು ಅನ್ನಪೂರ್ಣ. ಎಲ್ಲರನ್ನೂ ಕರೆದಿದ್ದೀರಾ, ಆದರೆ ಈ ಮನೆ ಮಗನನ್ನೇ ಕರೆದಿಲ್ವಲ್ಲ ಎಂದು ಸಮೃದ್ಧಿ ಗಂಭೀರವಾಗಿ ನುಡಿದರೆ ಮನೆಯವರ ವದನದಲ್ಲೂ ಬದಲಾವಣೆಗಳಾಗಿದ್ದವು. ಅಷ್ಟರಲ್ಲಿ ಹೊರಗಡೆ ಕಾರ್ ನಿಂತ ಸದ್ದಾಗಿತ್ತು. ಬಂದ್ರು ಅನ್ಸುತ್ತೆ, ನೀವೆಲ್ಲ ಇಲ್ಲೇ ಇರಿ, ನಾನು ಕರ್ಕೊಂಡು ಬರ್ತೀನಿ ಎಂದ ಸಮೃದ್ಧಿ ಸಂಭ್ರಮದಿಂದ ಹೊರಗೋಡಿ ಹೋದರೆ ವಿಕ್ರಮ್ಗೆ ಅನುಮಾನ ಬಂದಿತ್ತು. ಈಗ ಈ ಪರಿವಾರ ಪರಿಪೂರ್ಣ ಆಯಿತು ಎಂದು ಹೇಳುತ್ತಾ ಒಳಬಂದವಳ ಜೊತೆ ಇದ್ದವನನ್ನು ಕಂಡು ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಅಚ್ಚರಿಯಾಗಿತ್ತು. ಸಾನ್ವಿ ಅಂತೂ ದಿಗ್ಭ್ರಾಂತಳಾಗಿ ಬಿಟ್ಟಳು. ಯಾಕೆಂದರೆ ಅವಳ ಜೊತೆ ಇದ್ದದ್ದು ಮಣಿಕಾಂತ್. ಅದೆಷ್ಟೋ ವರ್ಷಗಳ ನಂತರ ಆ ಮನೆಯ ಹೊಸ್ತಿಲನ್ನು ಮೆಟ್ಟಿದವನ ಹೃದಯ ಅದೇಕೋ ಭಾರವಾಗಿತ್ತು. ಮನೆಯವರನ್ನೆಲ್ಲ ಕಂಡ ಖುಷಿಗೆ ಅವನ ಕಣ್ಣಿನಿಂದ ಆನಂದ ಬಾಷ್ಪ ಬಂದಿದ್ದವು. ಆದರೆ ತನ್ನ ಭಾವನೆಗಳ ಕೈಗೊಂಬೆಯಾಗಿ ತನ್ನ ಭಾವನೆಗಳನ್ನು ಎಲ್ಲರ ಹಾಗೆ ಹೊರಹಾಕಲು ಅವನಿಗೆ ಬರುವುದಿಲ್ಲ. ತಕ್ಷಣ ಕಣ್ಣೀರನ್ನು ಯಾರಿಗೂ ಕಾಣದಂತೆ ಒರೆಸಿಕೊಂಡು ಒಳಬಂದನು ಮಣಿಕಾಂತ್. ಅವನನ್ನು ಕಾಣುತ್ತಲೇ ಓಡಿ ಹೋಗಿ ಬಿಗಿದಪ್ಪಿಕೊಂಡರು ಪುಷ್ಪ. ಅವರನ್ನು ಲಘುವಾಗಿ ತಬ್ಬಿಕೊಂಡವನು ಅನ್ನಪೂರ್ಣರವರ ಬಳಿ ಬಂದು ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡವನು, ಹೇಗಿದ್ದೀರಾ ಅಜ್ಜಿ, ತುಂಬ ವರ್ಷಗಳೇ ಆಗೋಯ್ತು ನಿಮ್ಮನ್ನು ನೋಡಿ ಎಂದು ಭಾವುಕನಾಗಿ ಹೇಳಿದರೆ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕಂಬನಿ ಮಿಡಿದವರು, ಇಷ್ಟು ವರ್ಷ ಬೇಕಾಯಿತೇನೋ ನಿನಗೆ ಈ ಮನೆ ಹೊಸ್ತಿಲು ಮೆಟ್ಟೋಕೆ ಎಂದು ಉಸುರಿದರೆ ನಸುನಗುತ್ತ ಮೌನವಾಗಿ ಬಿಟ್ಟನು ಮಣಿಕಾಂತ್. ಹೇಗಿದ್ದೀಯಾ ವಿಕ್ಕಿ? ಓ ಸಾರಿ, ಕಂಗ್ರೆಸ್ ಹೇಳೋದೇ ಮರ್ತೆ ಎಂದವನು, congrats Mister and Missus Vikrant Devasya ಎಂದು ವಿಕ್ಕಿ ಹಾಗೂ ಸಮಷ್ಟಿಯ ಕೈ ಕುಲುಕಿದರೆ ಅವನನ್ನು ತಬ್ಬಿಕೊಂಡನು ವಿಕ್ರಾಂತ್. ಪಾಪು ಎಂದವನು ಸಮಷ್ಟಿಯ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಳ್ಳಲು ಹೋದರೆ ಅವನನ್ನು ಕಂಡು ರೋಷದಿಂದ ಕುದಿಯುತ್ತಿದ್ದ ವಿಕ್ರಮ್ ಮಗುವನ್ನು ಮುಟ್ಟದ ಹಾಗೆ ಕೈಯನ್ನು ಭದ್ರವಾಗಿ ಹಿಡಿದು ಬಿಟ್ಟನು. ಒಂದು ಕ್ಷಣ ಇಬ್ಬರ ನೋಟವು ಒಂದಾದವು. ಕಿಚ್ಚು, ಆವೇಶ, ರೋಷ ಆ ಎರಡು ಕಣ್ಣುಗಳಲ್ಲೂ ಉಕ್ಕಿ ಹರಿಯುತ್ತಿದೆ. ಮಗುನೇನಾದರೂ ಮುಟ್ಟಿದ್ರೆ ನಾನು ಸುಮ್ಮನೆ ಇರಲ್ಲ ಎಂದು ಅವನ ಕೈಯನ್ನು ಕಿತ್ತೆಸೆದ ವಿಕ್ರಮ್, ಇವನನ್ನು ನನ್ನ ಮನೆಗೆ ಕರೆದಿದ್ದು ಯಾರು? ಆ ಅಧಿಕಾರ ನಿಮಗೆ ಯಾರು ಕೊಟ್ಟರು ಎಂದು ಅಕ್ಷರಶಃ ಕಿರುಚಿಯೇ ಬಿಟ್ಟನು. ಅದನ್ನು ಕಂಡು ಮನೆಯವರೆಲ್ಲರೂ ಬೆಚ್ಚಿ ಬಿದ್ದರು. ಪರಿಸ್ಥಿತಿ ಕೈಮೀರಿ ಹೋಗುತ್ತಿದೆ ಎಂದು ಅರಿತವಳು ವಿಕ್ರಮ್ನ ಹತ್ತಿರ ಬಂದು ಅವನನ್ನು ಅಲ್ಲಿಂದ ಬದಿಗೆ ಕರೆದುಕೊಂಡು ಹೋದವಳು, ನೋಡಿ ಇಲ್ಲಿ ಶುಭ ಕಾರ್ಯ ನಡೀತಾ ಇದೆ, ನಿಮ್ಗಳ ಮಾತುಕತೆ ಏನೇ ಇದ್ರೂ ಅದನ್ನು ಮತ್ತೆ ಮಾತಾಡಿ ಬಗೆಹರಿಸ್ಕೋಬಹುದು.
ಈಗ ಮಗುವಿನ ನಾಮಕರಣ ಆಗೋದು ಮುಖ್ಯ. ದಯವಿಟ್ಟು ಬಂದಿರೋರ ಮುಂದೆ ಮನೆ ಮರ್ಯಾದೆ ಕಳಿಬೇಡಿ, ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ಇದಕ್ಕಿಂತ ಹೆಚ್ಚಾಗಿ ನಾನು ಏನನ್ನು ಹೇಳೋದಕ್ಕೆ ಆಗಲ್ಲ ಎಂದು ಹೇಳಿದವಳೇ ಏನೂ ಆಗಿಲ್ಲ ಎಂಬಂತೆ ನಸುನಗುತ್ತ ಬಂದು ಪುಷ್ಪರವರ ಪಕ್ಕ ನಿಂತರೆ ಕೋಪವನ್ನು ಆದಷ್ಟು ಕಷ್ಟಪಟ್ಟು ಹಿಡಿತದಲ್ಲಿ ಇಟ್ಟುಕೊಂಡವನು ಮುಖ ಗಂಟು ಹಾಕುತ್ತಲೇ ಹೊರಬಂದು ಅನ್ನಪೂರ್ಣರವರ ಹತ್ತಿರ ನಿಂತುಕೊಂಡನು. ಏನಮ್ಮ, ಈಗನಾದರೂ ಪೂಜೆ ಶುರು ಮಾಡಬಹುದಾ ಅಥವಾ ಇನ್ನೂ ಯಾರಾದರೂ ಬರೋರಿದ್ದಾರಾ ಎಂದು ವಿಷಾದದಿಂದ ಕೇಳಿದ ಪುಷ್ ಪುರೋಹಿತರಿಗೆ, ಇಲ್ಲ ಪುರೋಹಿತರೇ, ನೀವಿನ್ನೂ ಪೂಜೆ ಶುರು ಮಾಡಿ ಎಂದರು ಅನ್ನಪೂರ್ಣ. ಎಲ್ಲಿ ಮಗುವನ್ನು ತೊಟ್ಟಿಲಿಗೆ ಹಾಕಿ ಮಗುವಿನ ಕಿವಿಯಲ್ಲಿ ನೀವು ನಿಶ್ಚಯಿಸಿರೋ ಹೆಸರನ್ನು ಮೂರು ಸಲ ಹೇಳಿ ಎಂದರು ಪುರೋಹಿತರು. ಅವರ ಮಾತಿನಂತೆ ಸಮಷ್ಟಿ ವಿಕ್ರಾಂತ್ ಇಬ್ಬರು ಸೇರಿ ಮಗುವನ್ನು ತೊಟ್ಟಿಲಿನೊಳಗೆ ಹಾಕಿ ತಾನ್ಯ ಎಂದು ಮೂರು ಬಾರಿ ಮಗುವಿನ ಹೆಸರು ಹೇಳಿದರೆ ಎಲ್ಲರ ಮುಖದಲ್ಲೂ ನಗು ಅರಳಿತ್ತು. ಆದರೆ ಅಣ್ಣ ತಮ್ಮಂದಿರು ಇಬ್ಬರ ಮುಖವೂ ಗಂಟು ಹಾಕಿಕೊಂಡಿತ್ತು. ವಿಕ್ರಮ್ಗಂತೂ ಅಲ್ಲಿ ನಿಲ್ಲಲು ಮನಸ್ಸೇ ಒಪ್ಪುತ್ತಿಲ್ಲ. ಆದರೆ ನಿಲ್ಲದೆ ಬೇರೆ ವಿಧಿಯಿಲ್ಲ. ಅದೆಷ್ಟೋ ವರ್ಷಗಳ ನಂತರ ತನ್ನ ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗ ಮತ್ತೆ ಮನೆಗೆ ಮರಳಿದ್ದ. ಇದಕ್ಕೆಲ್ಲ ಕಾರಣಳಾದ ಸೊಸೆಯತ್ತ ಧನ್ಯತಾ ಭಾವದ ನೋಟ ಹರಿಸಿದರು ಪುಷ್ಪ. ಅವರ ಮುಖ ಕಂಡು ನಸುನಕ್ಕಳು ಸಮೃದ್ಧಿ. ಎಲ್ಲರೂ ನಾಮಕರಣ ಶಾಸ್ತ್ರದ ಸಂಭ್ರಮದಲ್ಲಿದ್ದರೆ ಸಾನ್ವಿ ಮಾತ್ರ ಮಣಿಕಾಂತ್ನನ್ನು ಕಂಡು ಹುಲಿಯನ್ನ ಕಂಡ ಇಲಿಯ ಹಾಗಾಗಿದ್ದಳು. ಅವನ ಕಣ್ಣಿಗೆ ಕಾಣದಂತೆ ಸಮೃದ್ಧಿಯ ಹಿಂದೆ ಸರಿದು ನಿಂತವಳ ಹಣೆಯ ಮೇಲೆ ಬೆವರಿನ ಸಾಲುಗಟ್ಟಿವೆ. ಜೊತೆಯಲ್ಲಿ ಅಲ್ಲಿ ನಡೆದ ದೃಶ್ಯ ಅವಳ ತಲೆಯನ್ನು ಹಾಳು ಮಾಡಿದ್ದವು. ಎಲ್ಲವೂ ಗೋಜಲು. ಸಾನ್ವಿ, ಹಿಂದೆ ಯಾಕಮ್ಮ ನಿಂತ್ಕೊಂಡಿದ್ದೀಯಾ, ಮುಂದೆ ಬಾ ಎಂದು ಹಿಂದೆ ಸರಿಯುತ್ತಿದ್ದವಳನ್ನ ಕರೆದು ಹೇಳಿದಳು ಸಮೃದ್ಧಿ. ಅವಳ ಮಾತಿಗೆ ತಬ್ಬಿಬ್ಬಾದವಳು, ಅಕ್ಕ, ಅದು ಅದು ನನಗೆ ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ನಿನ್ನೆಯಿಂದ ಒಂದೇ ಸಮನೆ ಓಡಾಡ್ತಾ ಇದ್ದೀನಲ್ಲ, ಮೇ ಬಿ ಹಾಗಿರಬೇಕು, ನಾನು ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ತಗೋತೀನಿ, ಬಂದಿರೋ ನೆಂಟರೆಲ್ಲ ಹೋಗಲಿ, ಆಮೇಲೆ ಬರ್ತೀನಿ ಎಂದವಳೇ ಅಲ್ಲಿಂದ ಕಾಲ್ಕಿತ್ತರೆ ಸಮೃದ್ಧಿಗೆ ಅವಳ ನಡೆ ಅಚ್ಚರಿ ಉಂಟು ಮಾಡಿತ್ತು. ಆದರೆ ಅದರ ಬಗ್ಗೆ ಯೋಚಿಸುತ್ತಾ ಕೂರುವಷ್ಟು ಸಮಯ ಅವಳಲ್ಲಿರಲಿಲ್ಲ. ಅನ್ನಪೂರ್ಣ, ಹೇಮ, ಪುಷ್ಪ ಹೀಗೆ ಒಬ್ಬೊಬ್ಬರಾಗಿ ಮಗುವಿನ ಹೆಸರು ಹೇಳಿ ಉಡುಗೊರೆ ಕೊಟ್ಟರೆ ಮುಂದಿನ ಸರದಿಯಲ್ಲಿ ವಿಕ್ರಮ್ ಹಾಗೂ ಸಮೃದ್ಧಿ ನಿಂತಿದ್ದರು. ಮಗುವಿನ ಕಿವಿಯಲ್ಲಿ ಮೂರು ಬಾರಿ ಹೆಸರು ಉಚ್ಚರಿಸಿದವನು ತಾನು ತಂದಿದ್ದ ದುಬಾರಿ ಬೆಲೆಯ ಚಿನ್ನದ ಬ್ರಾಸ್ಲೆಟ್ ಅನ್ನು ಮಗುವಿನ ಕೈಗೆ ತೊಡಿಸಿ ಮಗುವಿನ ಕೈಗೆ ಪುಟ್ಟದಾದ ಮುತ್ತಿಟ್ಟನು. ಮುಂದಿನ ಸಲ ನೀವು ಇದೇ ರೀತಿ ತೊಟ್ಟಿಲು ತೂಗೋ ಥರ ಆಗಲಿ, ಆದಷ್ಟು ಬೇಗ ಸಿಹಿ ಸುದ್ದಿ ಕೊಡಿ ಎಂದರು ಹೇಮ ನಸು ನಗುತ್ತ. ಅವರ ಮಾತು ಕೇಳಿ ಮುಖ ಮುಖ ನೋಡಿಕೊಂಡರು ವಿಕ್ರಾಂತ್ ಸಮೃದ್ಧಿ. ಇಬ್ಬರಿಗೂ ನಿಸ್ಸಂದೇಹವಾಗಿ ತಿಳಿದಿದೆ ಅಲ್ಲವೇ ಅದು ಸಾಧ್ಯ ಆಗದೆ ಇರುವ ಮಾತು ಎಂದು. ಮಣಿ, ನೀನು ಬಾರಪ್ಪ ಎಂದು ಮಗುವಿನ ಬಳಿಗೆ ಕರೆದರು ಪುಷ್ಪ. ನಸುನಗುತ್ತ ಮಗುವಿನ ಬಳಿ ಬಂದವನು ಮಗುವಿಗಾಗಿ ತಾನು ತಂದಿದ್ದ ಉಡುಗೊರೆಯನ್ನು ನೀಡಿ ಹಣೆಗೊಂದು ಮುತ್ತಿಟ್ಟನು. ಆ ದೃಶ್ಯ ಕಂಡವನ ಮೈ ಉರಿದು ಹೋಯಿತು. ಅಲ್ಲಿ ನಿಲ್ಲಲಾರದೆ ಸರಿದು ಹೋದನು ವಿಕ್ರಮ್. ಅದನ್ನು ಕಂಡು ಕಾಣದಂತೆ ನಿಂತು ಬಿಟ್ಟಳು ಸಮೃದ್ಧಿ.
ಮಣಿ, ಈ ದಿನಕ್ಕೋಸ್ಕರ ನಾನು ಅದೆಷ್ಟು ವರ್ಷದಿಂದ ಕಾಯ್ತಾ ಇದ್ನೋ, ಕೊನೆಗೂ ನನ್ನ ಸೊಸೆ ನನ್ನ ಆಸೆನ ಈಡೇರಿಸಿದ್ಲು ಎಂದು ಮಣಿಕಾಂತ್ನ ಪಕ್ಕ ಕೂರಿ ಕೂತುಕೊಂಡು ಕಣ್ಣು ತುಂಬಿಕೊಳ್ಳುತ್ತಾ ಹೇಳಿದರು ಪುಷ್ಪ. ಅಮ್ಮ, ಈಗ ನಾನು ಬಂದಾಯ್ತಲ್ಲ, ಈಗಲೂ ಈ ಅಳು ಬೇಕಾ? ಎಲ್ಲರೂ ಎಷ್ಟೊಂದು ಖುಷಿಯಿಂದ ಇದ್ದಾರೆ ನೋಡು ಎಂದು ಅವರ ಕೈ ಹಿಡಿದು ಸಮಾಧಾನಿಸಲು ನೋಡಿದನು ಮಣಿಕಾಂತ್. ನೀನು ಯಾಕೋ ಇದೇ ಮನೇಲಿ ಇರಬಾರ್ದು, ನಾವೆಲ್ಲರೂ ಒಂದೇ ಮನೇಲಿ ಇರೋಣ, ದಯವಿಟ್ಟು ನಿನ್ನ ಮನಸ್ಸನ್ನು ಈಗಲಾದರೂ ಬದಲಾಯಿಸ್ಕೊಳ್ಳು ಎಂದವರ ಮಾತು ಮುಗಿಯುವ ಮುನ್ನವೇ, ಹೌದು ಕಣೋ ಮಣಿ, ನಾವೆಲ್ಲ ಒಟ್ಟಾಗಿ ಇಲ್ಲಿರಬೇಕಾದ್ರೆ ನೀನೊಬ್ಬ ಅಲ್ಲಿ ಒಂಟಿ ಪಿಶಾಚಿ ಥರ ಇರೋದನ್ನು ನೋಡೋಕೆ ನಮ್ಮ ಕೈಯಿಂದ ಆಗಲ್ಲ ಕಣೋ ಎಂದರು ಅನ್ನಪೂರ್ಣ. ಇಲ್ಲ ಅಜ್ಜಿ, ಇದೊಂದು ನನ್ನ ಕೈಯಿಂದ ಸಾಧ್ಯ ಇಲ್ಲ. ಈ ಮನೆಗೆ ಬಂದು ನಾನು ಬಂದಿರೋದೇ ಹೆಚ್ಚು, ಅಂಥದ್ರಲ್ಲಿ ಇದೇ ಮನೇಲಿ ಇರೋದಾ? ಖಂಡಿತ ಸಾಧ್ಯ ಇಲ್ಲ, ಯಾಕಂದರೆ ಇದು ನನ್ನ ಮನೆ ಅಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದನು ಮಣಿಕಾಂತ್. ಹಠದ ವಿಷಯದಲ್ಲಿ ಅಣ್ಣ ತಮ್ಮಂದಿರು ಇಬ್ಬರೂ ಒಂದೇ ಎಂದು ಅರಿತಿದ್ದ ಪುಷ್ಪರವರು, ಹಾಗಿದ್ರೆ ಒಂದು ಹುಡುಗಿನ ನೋಡಿ ಮದುವೆ ಆದರೂ ಆಗು, ಈ ಒಂಟಿ ಜೀವನ ಆದರೂ ತಪ್ಪುತ್ತೆ ಎಂದರು ಅನ್ನಪೂರ್ಣ. ಅವರ ಮಾತಿಗೆ ಹುಬ್ಬು ತೀಡಿಕೊಂಡನು ಮಣಿಕಾಂತ್. ಅಷ್ಟರಲ್ಲಿ ಮೇಲ್ಮಹಡಿಯಿಂದ ಯಾರೋ ಹೋದ ಹಾಗಾಗಿತ್ತು. ತಕ್ಷಣ ಮೇಲೆ ನೋಡಿದವನ ಕಣ್ಣುಗಳು ಸಾನ್ವಿಯ ಮೇಲೆ ಹೋಗಿದ್ದವು. ನೋಡ ನೋಡುತ್ತಿದ್ದ ಹಾಗೆ ಅಲ್ಲಿಂದ ಮರೆಯಾಗಿ ಹೋಗಿದ್ದಳವಳು. ಅವಳನ್ನು ಕಂಡವನ ಹುಬ್ಬುಗಳು ಗಂಟು ಹಾಕಿಕೊಂಡವಳು. ಇವಳು ಅದೇ ಹುಡುಗಿ ಅಲ್ವಾ? ಆಕ್ಸಿಡೆಂಟ್, ಮೋಹನ ಎಂದು ಜ್ಞಾಪಿಸಿಕೊಂಡವನಿಗೆ ಎಲ್ಲವೂ ಸ್ಮೃತಿಯಲ್ಲಿ ಮರುಕಳಿಸಿದವು. ಇವಳು ಇಲ್ಲೇನು ಮಾಡ್ತಾ ಇದ್ದಾಳೆ? ನೋಡೋಕೆ ಒಳ್ಳೆ ಸ್ಟೂಡೆಂಟ್ ಥರ ಇದ್ದಾಳೆ. ಕಾಲೇಜ್ಗೆ ಹೋಗೋದು ಬಿಟ್ಟು ನಮ್ಮನೇಲಿ ಏನು ಮಾಡ್ತಿದ್ದಾಳೆ? ಮೇ ಬಿ ವಿಕ್ರಮ್ ಹೆಂಡತಿ ಸಮೃದ್ಧಿ ಕಡೆಯವಳು ಆಗಿರ್ಬೋದಾ ಎಂದು ಏನನ್ನ ಅಂದಾಜು ಮಾಡಿಕೊಂಡವನು, ಅಮ್ಮ, ತುಂಬ ವರ್ಷ ಆದಮೇಲೆ ಮನೆಗೆ ಬಂದಿದ್ದೀನಿ, ಯಾಕೋ ಮನೆ ಹೊಸಿಲು ದಾಟಿ ಒಳಗಡೆ ಕಾಲು ಇಡಬೇಕಾದ್ರೇ ಎಲ್ಲ ಹಳೆ ನೆನಪುಗಳು ಬಂದು ಬಿಡ್ತು ಎಂದನು ಭಾವುಕನಾಗಿ. ಅವನ ಬೆನ್ನನ್ನು ಆಸ್ಥೆಯಿಂದ ಸವರಿದ ಪುಷ್ಪ, ನೀನು ಏನು ಹೇಳೋಕೆ ಬಂದಂತ ನನಗೆ ಚೆನ್ನಾಗಿ ಗೊತ್ತಪ್ಪ, ಇದು ನಿನ್ನ ಮನೆ, ನೀನೇನು ಮಾಡಿದರೂ ನಿನ್ನನ್ನು ಪ್ರಶ್ನೆ ಮಾಡೋ ಹಕ್ಕು ಇಲ್ಲಿ ಯಾರಿಗೂ ಇಲ್ಲ, ಹೋಗಿ ಒಂದ್ಸಲ ಮನೆ ಪೂರ್ತಿ ನೋಡ್ಕೊಂಡು ಬಾ ಎಂದರು. ತಕ್ಷಣ ಅಲ್ಲಿಂದ ಎದ್ದವನ ಮೆರವಣಿಗೆ ಮೇಲ್ಮಹಡಿ ಕಡೆಗೆ.